ಸ್ವಾಗತ ನಾನು ನಿಮ್ಮ ರಂಜಿತಾ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಉನ್ನತ ಶಿಕ್ಷಣ ಗುಣಮಟ್ಟ ಹೆಚ್ಚಿಸುವುದು ಹಾಗೂ ಮೂಲ ಸೌಕರ್ಯಗಳಿಂದ ಬಳಲುತ್ತಿರುವ ಬೋಧಕ ಸಿಬ್ಬಂದಿಗಳ ಕೊರತೆ ಬಗ್ಗೆ ಗಮನ ಹರಿಸದೆ ವಿಶ್ವವಿದ್ಯಾಲಯಕ್ಕೆ ಸೇರಿದ ಎರಡುನೂರ ಐವತ್ತು ಎಕರೆ ಜಮೀನು ಲಪಟಾಯಿಸುವ ಹೊಂಚು ಹಾಕುತ್ತಿರುವ ಸರ್ಕಾರದ ಕ್ರಮವನ್ನು ದಲಿತ ಸಂಘರ್ಷ ಸಮಿತಿಯು ಉಗ್ರವಾಗಿ ಖಂಡಿಸಿದೆ ಇನ್ನೊಂದು ಎಕರೆ ಮೊದಲೇ ಎಪ್ಪ ಮಾಡ್ಕೊಂಡ್ಬಿಟ್ಟು ಅದು ಈಗ ಸರ್ಕಾರ ಏನ್ ಮಾಡಕತ್ತಂದ್ರೆ ಎರಡ್ ನೂರ ಐವತ್ತು ಎಕರೆ ಆ ಯೂನಿವರ್ಸಿಟಿ ಜಾಗದಲ್ಲಿ ನಮಗ್ ಕೊಡ್ರಿ ಅಂತಕ್ಕಂಥದ್ದು ಸರ್ಕಾರದಿಂದ ಯೂನಿವರ್ಸಿಟಿ ಪತ್ರ ಬಂದು ಯುನಿವರ್ಸಿಟಿ ಚಾನ್ಸಲರ್ ಮೇಲೆ ಮತ್ತೆ ಇಲ್ಲಿ ಇರ್ತಕ್ಕಂಥ ಕಮಿಟಿ ಮೇಲೆ ಒತ್ತಡ ಮಾಡಿ ನಮಗ್ ಸರ್ಕಾರ ಕೊಡ್ರಿ ಎರಡ್ ನೂರ ಐವತ್ತು ಎಕರೆ ಅಂತ ಕೇಳಕತ್ತಾರ ಆ ಎರಡ್ನೂರ ಐವತ್ತು ಎಕರೆ ಅದಕ್ಕೆ ಕೇಳಕತ್ತಾರ ಅವ್ರು ಅಂತಂದ್ರ ಒಂದು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನಕ್ಕೆ ಎಪ್ಪತ್ತು ಎಕರೆ ಬೇಕಲ್ಲ ಮತ್ತು ಸ್ಪೋರ್ಟ್ ಸಿಟಿ ಮಾಡ್ತೀವಿ ಸ್ಪೋರ್ಟ್ ಹಬ್ ಮಾಡ್ತೀವಿ ಐವತ್ತು ಎಕರೆ ಕಲ್ಯಾಣ ಕರ್ನಾಟಕ ಮಾನವ ಅಭಿವೃದ್ಧಿ ಮಂಡಳಿ ಕೃಷಿ ಸಾಂಸ್ಕೃತಿಕ ಸಂಘ ಹಾಗೂ ಇಂಜಿನಿಯರಿಂಗ್ ಕಾಲೇಜ್ಗೆ ಇಪ್ಪತ್ತೆಕರೆ ಅಗ್ನಿಶಾಮಕ ಠಾಣೆ ಹಾಗೂ ವಿಜ್ಞಾನೇಶ್ವರ ಕಾಲೇಜಿಗೆ ತಲಾ ಹದಿನೈದು ಎಕರೆ ಗಾಂಧಿ ಭವನಕ್ಕ ಹತ್ತು ಎಕರೆ ಪೊಲೀಸ್ ಸ್ಟೇಷನ್ ಮತ್ತು ಜಿಲ್ಲಾ ಪಂಚಾಯತ್ ನಿರ್ಮಾಣಕ್ಕ ಸ್ಯಾಟಲೈಟ್ ಬಸ್ ನಿಲ್ದಾಣಕ್ಕ ಹಿಂಗಾಗಿ ಎರಡು ನೂರ ಐವತ್ತು ಎಕರೆ ಭೂಮಿ ಬೇಕು ಅಂತಕ್ಕಂಥದ್ದು ಸರ್ಕಾರ ಪತ್ರ ಬರೆದು ಯೂನಿವರ್ಸಿಟಿಗವರಿಗೆ ಕೇಳಕತ್ತಾರ ನಾವ್ ಹೇಳಕತ್ತೀವಿ ಗುಲ್ಬರ್ಗ ಜನ ಇದು ಗುಲ್ಬರ್ಗ ಯೂನಿವರ್ಸಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇಲ್ಲಿ ಈ ನಾಡಿನಲ್ಲಿ ಇರ್ತಕ್ಕಂಥ ಎಲ್ಲರೂ ಬಡ ಮಕ್ಕಳು ಅಲ್ಲಿ ಓದಬೇಕು ಯಾಕಂದ್ರೆ ಈಗಾಗಲೇ ಪ್ರೈವೇಟ್ ಯೂನಿವರ್ಸಿಟಿಗಳು ಬಹಳ ಆಗ್ಯಾವ ಆ ಪ್ರೈವೇಟ್ ಯೂನಿವರ್ಸಿಟಿನಲ್ಲಿ ಫೀಸ್ ಕೊಟ್ಟು ಹೆಚ್ಚಿನ ಪ್ರಮಾಣದಲ್ಲಿ ಓದಲಾಗ್ ವಿದ್ಯಾರ್ಥಿಗಳಿಗಾಗಲ್ಲ ಆ ಕಾರಣಕ್ಕಾಗಿ ಸರ್ಕಾರದ ಜಾಗ ನೀವು ಕಬ್ಜೆ ಮಾಡಬಾರ್ದು ಅದು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇನ್ನಾದರೂ ಇನ್ನ ಹೆಚ್ಚಿನ ಪ್ರಮಾಣದಲ್ಲಿ ಯೂನಿವರ್ಸಿಟಿ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳನ್ನ ನೀವು ಮಾಡ್ರಿ ಮತ್ತೆ ಈಗಾಗಲೇ ನೀವು ಅನೇಕ ಜಿಲ್ಲೆಗೆ ಒಂದು ಯೂನಿವರ್ಸಿಟಿ ಮಂಜೂರು ಮಾಡ್ಲಾಗತ್ತೀವಿ ಆದ್ರೆ ಆ ಮಂಜೂರಿ ಮಾಡೋ ಸಂದರ್ಭದಲ್ಲಿ ಸರ್ಕಾರ ಏನು ಮಾಡ್ಲಕ್ಕದಂದ್ರೆ ಪರ್ಮನೆಂಟ್ ಯಾರೂ ಪ್ರಾಧ್ಯಾಪಕರಿಲ್ಲ ಎಲ್ಲಾ ಯೂನಿವರ್ಸಿಟಿ ಹೆಡ್ ಹೆಡ್ ಆಫ್ ದಿ ಡಿಪಾರ್ಟ್ಮೆಂಟ್ ಗಳಲ್ಲಿ ಪರ್ಮನೆಂಟ್ ಪ್ರಾಧ್ಯಾಪಕರು ಇಲ್ಲ ಪ್ರೊಫೆಸರ್ಸ್ಗಳಿಲ್ಲ ಅಲ್ಲಿ ಯೂನಿವರ್ಸಿಟಿಯಲ್ಲಿ ಅತಿಥಿ ಉಮ್ಮ ಉಪನ್ಯಾಸಕರ ಮೇಲೆ ಯೂನಿವರ್ಸಿಟಿಗಳು ನಡೀಲಿಕ್ಕೆ ಆ ಅತಿಥಿ ಉಪನ್ಯಾಸಕರಿಗೆ ಕೂಡ ನೀವು ಸರ್ಕಾರಕ್ಕೆ ಪೇಮೆಂಟ್ ಕೊಡ್ಲಕ್ಕ ನಿಮ್ಮಲ್ಲಿ ದುಡ್ಡು ಇಲ್ಲ ಮೂರು ತಿಂಗಳಿಗೆ ನಾಲ್ಕು ತೊಂಡಿಗೆ ನೀವು ಪೇಮೆಂಟ್ ಕೊಡ್ತೀರಿ ಅದು ಹೊರ್ತ್ ಪಡಿಸಿ ನೀವು ಅಂತದಕ್ಕೆ ನೀವು ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಪರ್ಮನೆಂಟ್ ಉಪನ್ಯಾಸಕರ ನೇಮಕ ಮಾಡಿ ಅತಿಥಿ ಉಪನ್ಯಾಸಕರಿ ನೀವು ಸಂಬಳವನ್ನ ಕೊಡೋದು ಮಾಡ್ರಿ ಅಲ್ಲಿ ಬಡ ಮಕ್ಕಳಿಗೆ ಇನ್ನು ಹೆಚ್ಚಿನ ಕೌಶಲ್ಯ ಅಭಿವೃದ್ಧಿ ಮಾಡ್ತಕ್ಕಂಥದನ್ನ ನೀವು ಮಾಡ್ರಿ ಅದು ಬಿಟ್ಟು ನೀವು ಅಲ್ಲಿರ್ತಕ್ಕಂಥ ಜಾಗವನ್ನ ನಿಮ್ ಕಬ್ಜದಲ್ಲಿ ತಗೊಂಡು ನೀವ್ ಏನ್ ಮಾಡ್ಲಾಕ್ ಹೊಂಟಿರಿ ಅಂತಕ್ಕಂಥದನ್ನ ಈ ನಾಡಿನ ಜನತೆಗೆ ನೀವು ಉತ್ತರ ಹೇಳ್ಬೇಕಾಗ್ತದ ಯಾಕಂತಂದ್ರ ಇವೆಲ್ಲಾ ನೀವು ಬೇಕಾದ್ರ ನೀವು ಬೇರೆ ಬೇರೆ ಕಡೆ ಖರೀದಿ ಮಾಡ್ಬೋದು ನೀವು ಇನ್ನೂ ರಿಂಗ್ ರೋಡೇ ಆಗಿಲ್ಲ ಆ ರಿಂಗ್ ರೋಡ್ ಆದಂತ ಮೊದಲೇ ಅಲ್ಲಿ ಸ್ಯಾಟಲೈಟ್ ಬಸ್ ಸ್ಟಾಂಡ್ ಮಾಡ್ತೀವಿ ಅಂತ ಹೊಂಟ್ರಿ ಯೂನಿವರ್ಸಿಟಿ ಜಾಗದಾಗ ಅಲ್ಲಿ ಅಂತ ವಾತಾವರಣ ಏನು ಹಸಿರು ವಾತಾವರಣ ಅದ ಆ ಹಸಿರು ವಾತಾವರಣ ಹೋಗಿ ಚೆಕ್ ಕಾಂಕ್ರೀಟ್ ವಾತಾವರಣ ಆಗ್ತವ್ರ ಆ ವಾತಾವರಣ ಯೂನಿವರ್ಸಿಟಿ ಸಲುವಾಗಿ ಯಾಕೆ ಎಂಟ್ನೂರು ಎಕರೆ ಆ ಕಾಲದ ಆ ಸಂದರ್ಭದಲ್ಲಿ ಖರೀದಿ ಮಾಡಿರಂದ್ರ ಹಸಿರು ವಾತಾವರಣ ಇರಬೇಕು ಅನ್ನೋ ಕಾರಣಕ್ಕಾಗಿ ನೀವು ಬಂದಿರ್ತಕ್ಕಂಥವ್ರು ಚೆತ್ತಿನ ವಾತಾವರಣ ನಿರ್ಮಾಣ ಇಲ್ಲ ದುಡ್ಡೇ ಇಲ್ಲ ವ್ಯಾಲ್ಯೂಯೇಷನ್ ಮಾಡಿದವ್ರಿಗೆ ಎರಡ್ ವರ್ಷದಿಂದ ದುಡ್ಡು ಕೊಟ್ಟಿಲ್ಲ ಅಲ್ಲಿ ಅಲ್ಲಿ ಏನ್ ವ್ಯಾಲ್ಯೇಷನ್ ಮಾಡಕ್ ಬರ್ತಾರ ಲಕ್ಷರ್ಸ್ಗಳು ಅವ್ರಿಗೆ ಇಲ್ಲಿವರೆಗೂ ಎರಡು ವರ್ಷದಿಂದ ಅವ್ರಿಗೆ ದುಡ್ಡು ಕೊಟ್ಟಿಲ್ಲ ಇಂತ ಎಲ್ಲಾ ವಾತಾವರಣ ಇಟ್ಕೊಂಡು ಭೂಮಿ ಕಬ್ಬಿಸಬೇಕು ಉಂಟು ಅದ್ರ ಬಗ್ಗೆ ಸರ್ಕಾರಕ್ಕೆ ನಿಗನೇ ಇಲ್ಲ ನಾವು ಬಹಳ ಸಲ ಸರ್ಕಾರದ ಮೇಲೆ ಒತ್ತಡ ತಂದಿವಿ ಅವ್ರಿಗೆ ಪೇಮೆಂಟ್ ಮಾಡ್ರಿ ಅತಿ ನೀವು ಅತಿಥಿ ಉಪನ್ಯಾಸಕರು ಎಷ್ಟೋ ಸ್ಟ್ರೈಕ್ ಮಾಡಿದ್ರು ಕೂಡ ಅದ್ರ ಬಗ್ಗೆ ಗಮನ ಹಾಕ್ಲಕತ್ತಿಲ್ಲ ಸಂಬಂಧ ಇಲ್ಲ ಆದ್ರೆ ಇವ್ರ ಕೆಲಸ ಮಾಡ್ತಾರ ಇದು ಬಹಳ ದೊಡ್ಡ ಖಂಡನೀಯ ಅದಕ್ಕೆ ಕೆಲಸ ಮಾಡ್ಲಕ್ಕ ಯಾಕ್ ಮಾಡ್ಲಕ್ಕ ಇವ್ರು ಆಲ್ರೆಡಿ ಡಿಸ್ಟ್ರಿಕ್ಟ್ ಒಂದ್ ಯೂನಿವರ್ಸಿಟಿ ಮಾಡ್ಲಕ್ಕಾರ ಏನ್ ಜೀರೋತಿ ಡಿಸ್ಟ್ರಿಕ್ ಒಂದ್ ಯೂನಿವರ್ಸಿಟಿ ಇರ್ತಕ್ಕಂಥ ಯೂನಿವರ್ಸಿಟಿಗೆ ನೀವು ಪೇಮೆಂಟ್ ಕೊಡ್ಲಕ್ಕಿಲ್ಲ ಇಲ್ಲಿ ಇದು ಮಾಡ್ಲಕ್ಕಿಲ್ಲ ನೀವು ಜಾಗ ಖರೀದಿ ಮಾಡ್ಲಿಕ್ಕೆ ನಿಮ್ಮಲ್ಲಿ ಬೇಕಾದಷ್ಟು ದುಡ್ಡು ಅದ ಸರ್ಕಾರ ದುಡ್ಡು ಯೂನಿವರ್ಸಿಟಿ ಜಾಗ ಬಿಡ್ರಿ ಅದು ಹಸಿರು ಮಾಡ್ರಿ ಅದಕ್ಕ ಬೇಕಾದಂತ ಇನ್ನೂ ಆ ಹಸಿರು ಸಲಕ್ಕ ಏನೇನ್ ಮಾಡ್ಬೇಕು ಮಾಡ್ರಿ ಇನ್ನ ಡೆವಲಪ್ಮೆಂಟ್ ಮಾಡ್ರಿ ಅದು ಬಿಟ್ಟು ನೀವು ಕರದೀಮ್ಮ ಇದು ಜಾಗ ಕಬ್ಜೆ ಮಾಡ್ತಕ್ಕಂತದ್ದು ಮಾಡ್ಬೇಡ್ರಿ ಅಂತಕ್ಕಂಥದ್ದು ನಮ್ಮ ಮನೆ